ಹಾಯ್ ಹಲೋ ಗೈಸ್, Jai Hind ಎಲ್ಲರಿಗೂ ಕೂಡ. ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ ಇನ್ನೂ ಕಾಲ್ಫಾರ್ಮ್ ಆಗಿ ಫೈನಲ್ ಸೆಲೆಕ್ಷನ್ ಆಗಿ ಈಗ ತಾನೇ ಜಸ್ಟ್ ಜಾಯ್ನಿಂಗ್ ಕೂಡ ಆಗಿದ್ದಾರೆ. ಫೈನಲಿ ಸಿಕ್ಸ್ತ್ ಆರು ಲಿಸ್ಟ್ಗಳನ್ನು ಬಿಟ್ಟಿದ್ದಾರೆ. ಮತ್ತೆ ನಿನ್ನೆ ತಾನೇ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಗ್ರಾಮೀಣ ಡಾಕ್ ಸೇವಕ್ ಅಂತ ಹೇಳ್ಕೇಶಂದ, ಇಂಡಿಯನ್ ಪೋಸ್ಟ್ನಲ್ಲಿ ಗ್ರಾಮೀಣ ಡಾಕ್ ಸೇವಕ್ ಅಂತ ಹೇಳ್ಕೇಶಂದ. ಸೊ ನಿಮ್ಗೆ 21,413 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರ. ಸೊ ಅದ್ರದ್ದು ಡೀಟೇಲ್ ಆಗಿರ್ತಕ್ಕಂಥ ಪ್ರೊಸೆಸ್ ಆಲ್ಮೋಸ್ಟ್ ಆಲ್ ಆಲ್ರೆಡಿ ಈ ನೋಟಿಫಿಕೇಶನ್ ಬಂದಿತ್ತು. ಬಟ್ ರಿಯಲ್ ಫೇಕ್ ಅಂತ ಹೇಳ್ಕೇಶಂದ ಏನೂ ಕೂಡ ಕನ್ಫರ್ಮೇಶನ್ ಆಗಿರಲಿಲ್ಲ. ಆದ ಕಾರಣಕ್ಕೋಸ್ಕರ ನಿನ್ನೆ ಆಫಿಷಿಯಲ್ ವೆಬ್ಸೈಟ್ ಮುಖಾಂತರ ಸೊ ನಿಮ್ಗೆ ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ ಕರೆದಿರ್ತಕ್ಕಂಥ ಹುದ್ದೆಗಳದ್ದ ನೋಟಿಫಿಕೇಶನ್ ಕೂಡ ರಿಲೀಸ್ ಆಯಿತು. ಆದ ಕಾರಣಕ್ಕೋಸ್ಕರ ಆ ನೋಟಿಫಿಕೇಶನ್ ರಿಲೀಸ್ ಆದ್ಮೇಲೆ ವಿಡಿಯೋನ ಮಾಡಿದ್ರೆ ಆಯ್ತು ಅಂತ ಹೇಳ್ಕೇಶಂದ ಇಷ್ಟು ದಿನ ವೇಟ್ ಅನ್ನ ಮಾಡ್ತಾ ಇದ್ದೆ. ಓಕೆ, ಈಗ ಅದರದ ಸೆಲೆಕ್ಷನ್ ಪ್ರೊಸೆಸ್ ಏನಿರ್ತದ, ಸೊ ಇದಕ್ಕೆ ಎಕ್ಸಾಮ್ ಇರ್ತದೋ ಇಲ್ಲೋ, ಅದು ಮೊದಲಿಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್. ಓಕೆ, ನೆಕ್ಸ್ಟ್ ಇದರಲ್ಲಿ ಏಜ್ ಎಷ್ಟು ಇರ್ತದ, ಇದಕ್ಕೆ ಪುರುಷ ಮತ್ತು ಮಹಿಳೆಯರು ಇಬ್ರು ಕೂಡ ಅರ್ಜಿಗಳನ್ನ ಹಾಕ್ಬೋದಾ, ಓಕೆ, ಇದರ ಕ್ವಾಲಿಫಿಕೇಶನ್ ಏನ್ ಬೇಕಾಗುತ್ತಾ ಅನ್ನೋದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನ ಕರೆಕ್ಟ್ ಆಗಿ ಒಂದ್ಸರಿ ತಿಳ್ಕೊಡ್ರಿ. ಕ್ಲಿಯರ್ ಆದಂತ ಮಾಹಿತಿಯನ್ನ ತಿಳ್ಕೊಂಡ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಕ್ ಹೋಗ್ರಿ. ಓಕೆ, ನಿನ್ನೆ ತಾನೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅಂದ್ರೆ 10ನೇ ತಾರೀಕು, ಸಾರಿ, 10ನೇ ತಾರೀಕಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸ್ಟಾರ್ಟ್ ಆಗೈತಿ. ಅಷ್ಟು ಯಾರು ಕೂಡ ಅವಸರವನ್ನು ಮಾಡಬೇಡ್ರಿ. ಮೊದಲಿಗೆ ಮಾಹಿತಿಯನ್ನ ತಿಳ್ಕೊಂಡ್ಬಿಟ್ಟು ಒಂದ್ 2 ದಿನ ವೇಟ್ ಮಾಡಿ, ಅದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತಾವು, ಸೊ ಯಾರನ್ನಾದ್ರೂ ಕೇಳಿಬಿಟ್ಟು ನೆಕ್ಸ್ಟ್ ಯಾವ ಡಿಸ್ಟಿಕ್ಕಿಗೆ, ಓಕೆ, ನಮ್ಮ ಕರ್ನಾಟಕದಲ್ಲಿ ಹಾಕ್ತೀನಿಯಪ್ಪ ಅನ್ಕೊಂಡಿದ್ರೆ, ಸೊ ನೀವು ಯಾವ ಡಿಸ್ಟಿಕ್ಕಿಗೆ ಹಾಕಿದ್ರೆ ನಂದು ಕುಂದಿರುತ್ತಾ, ಸೊ ನಾನು ಯಾವ ಡಿಸ್ಟಿಕ್ಗೆ ಹಾಕಿದ್ರೆ ನಾನು ಸೆಲೆಕ್ಷನ್ ಆಗ್ತೀನಿ ಅನ್ನೋದನ್ನ ಕಾನ್ಫಿಡೆಂಟ್ ಅನ್ನ ಇಟ್ಕೊಂಡ್ಬಿಟ್ಟು ಅರ್ಜಿಗಳನ್ನ ಸಲ್ಲಿಸಕ್ ಹೋಗ್ರಿ. ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ, ಒಂದ್ಸಾರಿ ಕರೆಕ್ಟ್ ಆಗಿ ತಿಳ್ಕೊಡ್ರಿ. ಅದು ಆನ್ಲೈನ್ ಮುಖಾಂತರ ಅರ್ಜಿ ಸ್ಟಾರ್ಟಿಂಗ್ ಬಂದ್ಬಿಟ್ಟು 10/2/2025ರಿಂದ ಅರ್ಜಿ ಸ್ಟಾರ್ಟ್ ಆಗಿದೆ. ಈಗಾಗಲೇ ಆನ್ಲೈನ್ ಮುಖಾಂತರ ಅರ್ಜಿ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ಬಂದ್ಬಿಟ್ಟು 3/3/2025. ಓಕೆ, 3/3/2025ರ ಮಟ್ಟ ನಿಮ್ದು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸುವ ದಿನಾಂಕ, ಪ್ರೊಸೆಸಿಂಗ್ ಇಲ್ಲಿ ಮಟ್ಟ ನಿಮ್ಗೆ ಇರ್ತದ. ಓಕೆ, ಇಲ್ಲಿ ಬಂದ್ಬಿಟ್ಟು ಪುರುಷ ಮತ್ತು ಮಹಿಳೆಯರು ಇಬ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಮೇಲ್ ಅಂಡ್ ಫಿಮೇಲ್ ಇಬ್ರು ಕೂಡ ಇದಕ್ಕೆ ಅರ್ಜಿಗಳನ್ನ ಸಲ್ಲಿಸೋಕೆ ಅವಕಾಶ ಇರ್ತೈತಿ. ಅಂದ್ರೆ ನೀವು ಇದರಲ್ಲಿ ಪೋಸ್ಟ್ ಆಫೀಸ್ ನಲ್ಲಿ ಮಹಿಳೆಯರಿಗೆ ಅವಕಾಶ ಇಲ್ಲ ಅಂತಲ್ಲ, ಪ್ರತಿಯೊಬ್ಬರಿಗೆ ಕೂಡ ಇದರಲ್ಲಿ ಅವಕಾಶವನ್ನ ಕೊಡ್ತಾ ಇದಾರೆ. ಪ್ರತಿ ವರ್ಷನೂ ಕೂಡ ಕಾಲ್ ಫಾರ್ಮ್ ಆಗುತ್ತೆ. ಬಟ್ ಈ ವರ್ಷ ಎರಡು ನೋಟಿಫಿಕೇಶನ್ ಅನ್ನ ಕಾಲ್ ಫಾರ್ಮ್ ಅನ್ನ ಮಾಡಿದ್ರೆ. ಯಾಕಪ್ಪ ಅಂತಂದ್ರೆ ಆಕ್ಚುಲಿ ಇದು ಫೆಬ್ರವರಿಯಲ್ಲೇ ನೋಟಿಫಿಕೇಶನ್ ಅನ್ನ ಕಾಲ್ ಫಾರ್ಮ್ ಮಾಡಿದ್ರೆ. ಆಕ್ಚುಲಿ ಹೋದ ಸರಿ ನೋಟಿಫಿಕೇಶನ್ ಜೂನ್ ಜುಲೈದಲ್ಲಿ ಕಾಲ್ ಫಾರ್ಮ್ ಆಯ್ತು. ಆದ ಕಾರಣಕ್ಕೋಸ್ಕರ ಇದು ಕೂಡ ಅಷ್ಟು ಲೇಟ್ ಆಗ್ಬೇಕಾಗಿತ್ತು. ಸೊ ಲೇಟ್ ಆಗ್ಲಿಲ್ಲ. ಯಾಕಂದ್ರೆ ಕರೆಕ್ಟ್ ಆಗಿ ಆಕ್ಚುಲಿ ಡೇಟ್ ಅಪ್ಪ ಅಂತಂದ್ರೆ ಇದೇ ಡೇಟಿಗೆ ಫೆಬ್ರವರಿ ಮಾರ್ಚ್ ನಲ್ಲಿ ಮಾತ್ರ ಈ GDS notification ಅನ್ನ ಕನ್ಫರ್ಮ್ ಆಗಬೇಕು. ಹೋದ ಸರಿ ಏನೋ ಪ್ರೊಸೆಸಿಂಗ್ ಅಂತ ಲೇಟ್ ಆಗಿತ್ತು. ಓಕೆ, ಇಲ್ಲಿ ಬಂದ್ಬಿಟ್ಟು ಸೊ ನಾನು ಅದರ್ ಸ್ಟೇಟ್ಗೆ ಅರ್ಜಿಗಳನ್ನ ಸಲ್ಲಿಸಬಹುದಾ, ಅದು ಎಲ್ಲ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದರ್ ಸ್ಟೇಟ್ಗೆ ಅರ್ಜಿಗಳನ್ನ ಸಲ್ಲಿಸ್ತೀನಿಯಪ್ಪ ಅಂತ ಅನ್ಕೊಂಡಿದ್ರೆ ಅಲ್ಲಿ ಲ್ಯಾಂಗ್ವೇಜ್ ಅನ್ನ ಕೊಟ್ಟಿದ್ದಾರೆ. ಆ ಲ್ಯಾಂಗ್ವೇಜ್ ನಿಮ್ಗೆ ಬರ್ತಿರ್ಲೇಬೇಕಾಗುತ್ತ.
ಅಪ್ಲಿಕೇಶನ್ ಡೇಟ್ ಅನ್ನ ನೋಡ್ಕೊಂಡಿದ್ರೆ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಡೇಟ್ 7ನೇ ತಾರೀಕಿಗೆ ನೋಟಿಫಿಕೇಶನ್ ಆಗೈತಿ. ಬಟ್ ನಮಗೆ ಬಂದಿರತಕ್ಕಂಥದ್ದು ನಿನ್ನೆ ತಾನೇ ಈ ಅಫಿಷಿಯಲ್ ವೆಬ್ಸೈಟ್ ಮುಖಾಂತರ ನೋಟಿಫಿಕೇಶನ್ ಕೂಡ ಬಂದಿದೆ. ಸೊ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸುವಾಗ ಏನಾದ್ರೂ ಮಿಸ್ಟೇಕ್ಸ್ ಮಾಡಿದ್ರೆ, ಸ್ಪೆಲ್ ಮಿಸ್ಟೇಕ್ ಮಾಡಿದ್ರೆ, ಏನಾದ್ರೂ ಫೋಟೋ, ಸಿಗ್ನೇಚರ್ ಏನಾದ್ರೂ ಪ್ರಾಬ್ಲಮ್ಗಳಾಗಿದ್ರೆ, ಸೊ ನಿಮ್ಗೆ ಯಾವ ಡೇಟಿಗೆ ಕರೆಕ್ಷನ್ ಅನ್ನ ಕೊಟ್ಟಿರ್ತಾರಪ್ಪ ಅಂತಂದ್ರೆ 6/3/2025ರಿಂದ ಹಿಡಿದು 8/3/2025ರವರೆಗೆ ನಿಮ್ಗೆ ಆನ್ಲೈನ್ ಮುಖಾಂತರ ಏನು ಕರೆಕ್ಷನ್ ಅನ್ನ ಅಪ್ಲಿಕೇಶನ್ ಹಾಕೊಂಡಿರ್ತಾರಲ್ಲ, ಅದು ನಿಮ್ಗೆ ಕರೆಕ್ಷನ್ ಅನ್ನ ಮಾಡ್ಕೊಳ್ಳೋಕೆ ಕೊಟ್ಟಿರ್ತಾರ. ಕರೆಕ್ಷನ್ ಅನ್ನ ಮಾಡ್ಕೊಳ್ಬೇಕಾಗಿದ್ರೆ ಸೊ ನೀವೇನ ಮಿಸ್ಟೇಕ್ಸ್ ಏನ್ ಮಾಡಿರ್ತಾರಲ್ಲ ಅದನ್ನ ನೋಡ್ಕೊಂಡ್ಬಿಟ್ಟು ನೀವು ಕರೆಕ್ಷನ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಏನಾದ್ರೂ ನೀವು ಮೊಬೈಲ್ ನಲ್ಲಿ ಹಾಕೊಳ್ಳುವಾಗ ಸೊ ಸಾಕಷ್ಟು ಪ್ರಾಬ್ಲಮ್ಗಳಾಗಿರ್ತಾವ. ಆ ಪ್ರಾಬ್ಲಮ್ಗಳಿಗೆ ಒಂದ್ಸರಿ ಅಪ್ಲಿಕೇಶನ್ ಹಾಕೋಕಿನ ಮುಂಚೆ ನೀವೇನಾದ್ರೂ ಸೈಬರ್ ಸೆಂಟರ್ಗೆ ವಿಸಿಟ್ ಹೋಗಿ ನೀವು ಸೈಬರ್ ಸೆಂಟರ್ನಲ್ಲೇ ನಾನು ಅರ್ಜಿಯನ್ನ ಸಲ್ಲಿಸ್ತೀನಿ ಅನ್ಕೊಂಡಿದ್ರೆ, ಅವರು ಕೂಡ ಏನಾದ್ರೂ ಹಾಕುವಾಗ ಸೊ ಶಾಪ್ಗಳು ಗದ್ದಿರ್ತಾವ. ಆ ಟೈಮ್ಗೋಸ್ಕರ ಸೊ ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು, ಸೊ ಈಗ ಹಾಕಕ್ಕಾಗಲ್ಲ ಅಂದ್ರೂ ಸಾಯಂಕಾಲ ಆದ್ರೂ ಹಾಕಿ ಕೊಡ್ತೀರಾ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಕರೆಕ್ಟ್ ಆಗಿ ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಏನಾದ್ರೂ ಮಿಸ್ಟೇಕ್ಸ್ ಆದ್ರೆ ಸೊ ನೀವು ಫೈನಲ್ ಸೆಲೆಕ್ಷನ್ ಆದ್ರೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ದಲ್ಲಿ ಹೊರಗೆ ಬರ್ತೀರಿ. ನೆಕ್ಸ್ಟ್ ಇದರಲ್ಲಿ ಅಪ್ಲಿಕೇಶನ್ ಅನ್ನ ಹಾಕುದಾಯ್ತು. ನೆಕ್ಸ್ಟ್ ಇದರಲ್ಲಿ ಯಾವ ತರಹದ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ? ಇದರಲ್ಲಿ BPM ಅಂತ ಹೇಳಿ, ನೆಕ್ಸ್ಟ್ ABPM, dock Sevak ಅಂತ ಹೇಳಿ ಮೂರು ತರಹದ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಏಜ್ ಬಂದ್ಬಿಟ್ಟು ಇದಕ್ಕೆ ಏಜ್ ಎಷ್ಟರಿಂದ ಎಷ್ಟರ ಮಟ್ಟ ಇದ್ದವರು ಇದಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು? ಏಜ್ ನೋಡ್ಕೊಡ್ರಿ, 18ರಿಂದ 40 ಏಜ್ ಮಟ್ಟ ಇದ್ದವರು ಇದಕ್ಕೆ ಅರ್ಜಿಗಳನ್ನ ಹಾಕ್ಬೋದು. ಎಷ್ಟಪ್ಪ ಅಂದ್ರೆ 18 ಟು 40 ಏಜ್. ನೀವು ಅನ್ಕೊಳ್ತಿರ್ಬೋದು, ಜಸ್ಟ್ 18 ಏಜ್ ಇದ್ದವರು ಕೂಡ ಈಗ ಫೈನಲಿ ಸೆಲೆಕ್ಷನ್ ಆಗಿ ಹೋಗ್ತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರ? ಅದು ಪರ್ಸೆಂಟೇಜ್ ಮೇಲೆ ಇರುವ ಪರ್ಸೆಂಟೇಜ್ ಮುಖಾಂತರ ಹಿಡಿತಾ ಇದಾರಲ್ಲ, ಆದ ಕಾರಣಕ್ಕೋಸ್ಕರ ಫೈನಲಿ ಸೆಲೆಕ್ಷನ್ ಆಗಿ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಅದೇ ತರನಾಗಿ ST category ಅವರಿಗೆ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ST ದವರಿಗೆ ಎಷ್ಟಪ್ಪ ಅಂದ್ರೆ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅಂತ SC ST ದವರಿಗೆ. ನೆಕ್ಸ್ಟ್ ಅದೇ ತರನಾಗಿ OBC ದವರಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದರಲ್ಲಿ ಕೊಟ್ಟಿರ್ತಾರ. ನೆಕ್ಸ್ಟ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಕೂಡ ಇದ್ದರು ಹಾಕ್ಬೋದು. ಅದಕ್ಕೂ 13 ವರ್ಷ, 10 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ನೆಕ್ಸ್ಟ್ ಅದೇ ತರನಾಗಿ PWD ಅಂತಂದ್ರೆ SC ST ದವರಿಗೆ, ಅವ್ರಿಗೆ ಕೂಡ 15 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅನ್ನು ಇದರಲ್ಲಿ ಕೊಟ್ಟಿರ್ತಾರ. ಓಕೆ, ಇದರ ಅರ್ಹತೆ ಬಂದ್ರು ಏನ್? ಸೊ ಜಸ್ಟ್ ನೀವು 10th ಅನ್ನ ಪಾಸ್ ಆಗಿದ್ರೆ ಈ ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ 10th pass ಅಂತಲ್ಲ, ಇಲ್ಲಿ ಕರೆಕ್ಟ್ ಆಗಿ ತಿಳ್ಕೊಳ್ರಿ, 10ನೇ ತರಗತಿ ಮುಗಿದಿರ್ಬೇಕು. ಇದಕ್ಕ ಅರ್ಜಿಗಳನ್ನ ಸಲ್ಲಿಸೋಕೆ ಜಸ್ಟ್ ನೀವು 10ನೇ ತರಗತಿಯನ್ನ ಮುಗಿಸಿದ್ರೆ ಅಪ್ಲಿಕೇಶನ್ ಅನ್ನು ಹಾಕೋಕೆ ಅವಕಾಶ ಇರ್ತೈತಿ. ಬಟ್ ಇದು ಏನಪ್ಪಾ ಅಂತಂದ್ರೆ ಪರ್ಸೆಂಟೇಜ್ ಮೇಲೆನೆ ನಿಮ್ಮ ಆಧಾರಿತವಾಗಿ ನೀವು 10ನೇ ತರಗತಿ ಏನು ಪರ್ಸೆಂಟೇಜ್ ಅನ್ನ ಮಾಡಿರ್ತಲ್ಲ, ಆ ಬೇಸ್ ಮೇಲೆ ನಿಮ್ಗೆ ಇದನ್ನ ಹುದ್ದೆಯನ್ನ ಪಡೆದುಕೊಳ್ಳೋಕೆ ಅವಕಾಶ ಸಿಗ್ತದ. ಇದು ಒಂದೇ ಅಂತಲ್ಲ, ಫಾರೆಸ್ಟ್ ನಲ್ಲಿ ಕೂಡ ಪರ್ಸೆಂಟೇಜ್ ಮೇಲೆನೆ ಹಿಡಿದ್ರು. ನೆಕ್ಸ್ಟ್ ಈ KB ಕೂಡ ಅದನ್ನೇ ಕೋರ್ಟ್ ಕೇಸ್ ಮಾಡ್ಕೊಂಡ್ ಕೇಸ್ ಅಂತ ಪೆಂಡಿಂಗ್ ಇಟ್ಟಿದಾರ. ನೆಕ್ಸ್ಟ್ ಇದನ್ನು ಕೂಡ ಹಿಂದಿನ ಬ್ಯಾಚ್ ಅನ್ನ ಪರ್ಸೆಂಟೇಜ್ ಮೇಲೆನೆ ತಗೊಂಡ್ರು. ಇದನ್ನು ಕೂಡ ಪರ್ಸೆಂಟೇಜ್ ಮೇಲೆನೆ ತಗೋದ್ನಿ ಅಂತ ಹೇಳಿ ಕೇಸ್ ಅಂತ ಕನ್ಫರ್ಮೇಶನ್ ಅನ್ನ ಮಾಡಿದಾರ. ನೆಕ್ಸ್ಟ್ ಅದೇ ತರನಾಗಿ ಇನ್ನು ಫೈರ್ ಡಿಪಾರ್ಟ್ಮೆಂಟ್ ಅಗ್ನಿಶಾಮಕದಲ್ಲಿ ಕೂಡ ಕಾಲ್ಫಾರ್ಮ್ ಮಾಡ್ತಾರ, ಅದು ಕೂಡ ಪರ್ಸೆಂಟೇಜ್ ಮೇಲೆನೆ. ಸೊ ಏನು ಮಾಡೋಕ್ಕಾಗಲ್ಲ, ಕರ್ನಾಟಕ ಸರ್ಕಾರನೇ ಹಂಗಿದೆ. ಸರ್ಕಾರದಲ್ಲಿ ಯಾವತ್ತು ನಾವು ಆ ಸರ್ಕಾರ ಯಾವಾಗ ಬದಲಾಗುತ್ತೋ ಅವಾಗ ನಮ್ಮ ಕರ್ನಾಟಕ ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ಪರ್ಸೆಂಟೇಜ್ ಮೇಲೆ ತಗೊಳ್ಳೋದ್ರಿಂದ ಏನೂ ಕೂಡ ಯೂಸ್ ಇಲ್ಲ, ಅವ್ರ ಹತ್ರ ನಾಲೆಜ್ ಕೂಡ ಇರೋದಿಲ್ಲ. ಯಾಕಪ್ಪ ಅಂತಾರೆ ಒಂದಿಷ್ಟು ಜನ ಪರ್ಸೆಂಟೇಜ್ ಅನ್ನ ಬರ್ದ್ ಮಾಡಿರ್ತಾರ, ಪರವಾಗಿಲ್ಲ. ಯಾಕಂದ್ರೆ ಒಂದಿಷ್ಟು ಜನ SSLC percentage ಮೇಲೆ ತಗೊಂಡ್ರೆ ನಾನು ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಎಕ್ಸಾಮ್ ಯಾವುದೇ ಒಂದು ನೀವು 99% ಮಾಡಿದವನ ಹತ್ರ ನಾಲೆಜ್ ಇದ್ದಷ್ಟು ಬರೀ ಜಸ್ಟ್ 35 ತೊಗೊಂಡ್ ಮಾರ್ಕ್ಸ್ ಯಾರಾದ್ರೂ SSLC ಅಲ್ಲಿ 35 ಮಾರ್ಕ್ಸ್ ತೊಗೊಂಡವನ ಹತ್ರ ಬಹಳ ನಾಲೆಜ್ ಇರುತ್ತೆ. ಯಾಕಪ್ಪ ಅಂತಂದ್ರೆ ಎಕ್ಸ್ಪೀರಿಯನ್ಸ್ ಇರ್ತದೆ ಬಹಳಷ್ಟು. ಅಂತರ್ನ ಫೇಸ್ ಮಾಡಿ ಪ್ರತಿಯೊಬ್ಬರು ಪರ್ಸೆಂಟೇಜ್ ಮಾಡ್ಲಿ ಪರವಾಗಿಲ್ಲ, ಬಟ್ CT exam ಅನ್ನ ನಡೆಸ್ಬೇಕಂತ ಹೇಳಿ ನನ್ನ ಪ್ರಕಾರ, ನನ್ನ ಅನಿಸಿಕೆ. ಎಕ್ಸಾಮ್ ಅನ್ನ ನಡೆಸಿದ್ರೆ ಬೆಟರ್. ಸೊ ಈಗ ಇಷ್ಟು ಕೊಟ್ಟಿದಾರ, ಸೊ ಮುಂದೆ ಏನೇನಾಗುತ್ತೋ ಏನೇನಿಲ್ಲೋ ಅದು ಕೂಡ ಏನೂ ಗೊತ್ತಿಲ್ಲ. ಸೊ ಇದನ್ನ ಅಪ್ಲಿಕೇಶನ್ ಅನ್ನ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಗತ್ತೆ. ಓಕೆ, ಇನ್ನು ಇದರ ಪ್ರೊಸೆಸಿಂಗ್ ಇದೆ, ಅದನ್ನ ನಾನು ಕ್ಲಿಯರ್ ಆಗಿ ಹೇಳ್ತೀನಿ, ಆಮೇಲೆ ತಿಳ್ಕೊಂಡ್ಬಿಟ್ಟು. ಸೊ ಏನೋ ನಿಮ್ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಗಳನ್ನ ಹಾಕ್ತಾ ಹೋಗ್ರಿ. ಓಕೆ, ಇದರಲ್ಲಿ ಏನೇನು ಬೇಕಾಗುತ್ತಪ್ಪ ಅಂತಂದ್ರೆ ಡಾಕ್ಯುಮೆಂಟ್ಸ್ಗಳು SSLC marks card, ನಿಮ್ಮದು identity card proof, Aadhaar card, next caste certificate, ನೀವೇನಾದ್ರೂ PW handicapped certificate ಇದ್ರೆ ಹ್ಯಾಂಡಿಕ್ಯಾಪ್ಟು, ಎಕನಾಮಿಕಲ್ ವೀಕರ್ ಸೆಕ್ಷನ್ ಇದ್ರೆ EWS certificate, next date of ಇವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ಫೋಟೋ ಸಿಗ್ನೇಚರ್ನ ತಗೊಂಡು ಹೋಗ್ಬಿಟ್ಟು ಸೈಬರ್ ಸೆಂಟರ್ಗೆ ಹೋಗಿ ಅರ್ಜಿಗಳನ್ನ ಹಾಕ್ಬೇಕಾಗುತ್ತೆ. ಓಕೆ ಸರ್, ನಾನು ಒಂದಿಷ್ಟು ಪರ್ಸೆಂಟೇಜ್ ಇದೆ, ನಾನು ಎಲ್ಲಾದರೂ ಹಾಕಿದ್ರೆ ನಾನು ಕುತ್ಕೊಳ್ಳುತ್ತಾ? ಸೊ ನಾನು ಇಷ್ಟು ಪರ್ಸೆಂಟೇಜ್ ಮಾಡಿದ್ದೀನಿ, ನಾವು ನಂದು ಈ ಸರಿ ಎಲ್ಲಾದರೂ ಕುತ್ಕೊಳ್ಬಹುದಾ? ಹೋದ ಸರಿ ಏನೋ ಜಸ್ಟ್ ಮಿಸ್ ಆಗಿ ಸೊ ನಮ್ಮ ಡಿಸ್ಟಿಕ್ನಲ್ಲೇ ಕುತ್ಕೊಳ್ಳಿ, ನಮ್ಮ ಡಿಸ್ಟಿಕ್ನಲ್ಲಿ ನಾನು ಜಾಬ್ ಮಾಡ್ಕೊಳ್ಬೇಕಂತ ಹೇಳಿ ಆದ ಕಾರಣಕ್ಕೋಸ್ಕರ ಇಲ್ಲೇ ಹಾಕಿದ್ದೆ, ಬಟ್ ನನಗೆ ಆಗ್ಲಿಲ್ಲ ಅಂತ ನಾವು ಯಾರಾದ್ರೂ ಇದ್ರಿಪ್ಪ ಅಂದ್ರೆ ಒಂದ್ಸರಿ ನಾನು ಹೇಳ್ತಾ ಇದೀನಿ ಯಾವ ಡಿಸ್ಟಿಕ್ಕಿಗೆ ಎಲ್ಲಿ ಹಾಕ್ಬೇಕು ಅಂತ ಹೇಳಿ ನಾನು ಕೂಡ ನಿಮ್ಗೆ ಕನ್ಫರ್ಮೇಶನ್ ಅನ್ನ ಕೊಡೋದಿಲ್ಲ. ಯಾಕಪ್ಪ ಅಂತಂದ್ರೆ ನಿಮಗೆ ಏನ್ ಗೊತ್ತಾಗುತ್ತಾ, ಸೊ ಈ ಡಿಸ್ಟಿಕ್ ನಲ್ಲಿ ಇಷ್ಟು ಅರ್ಜಿಗಳನ್ನ ಸಲ್ಲಿಸಿದಾರ, ಈ ಡಿಸ್ಟಿಕ್ ನಲ್ಲಿ ಇಷ್ಟು ಅರ್ಜಿಗಳನ್ನ ಸಲ್ಲಿಸಿಲ್ಲ ಅಂತ ಹೇಳಿ ಯಾವ ಮಾಹಿತಿ ಕೂಡ ಗೊತ್ತಾಗಲ್ಲ, ಎಲ್ಲಿ ನಿಮ್ಗೆ ಅದ್ರದ್ದು ಅಪ್ಡೇಟ್ ಕೂಡ ಸಿಗೋದಿಲ್ಲ. ಓಕೆ, ಆದ ಕಾರಣಕ್ಕೋಸ್ಕರ ನೀವು ಹಾಕಿರ್ತಕ್ಕಂಥ ನಿಮ್ಮ ಫ್ರೆಂಡ್ ಸರ್ಕಲ್ಲು ಒಂದು ವೀಕ್ ವೇಟ್ ಮಾಡ್ರಿ. ಓಕೆ, ಎಲ್ಲೆಲ್ಲಿ ಎಷ್ಟು ಜನ ಅರ್ಜಿಗಳನ್ನ ಸಲ್ಲಿಸ್ತಾ ಇದ್ದಾರಾ, ಸೊ ಎಲ್ಲಿ ಕಾಂಪಿಟೇಷನ್ ಆಗ್ತಾ ಇದೆ, ಸೊ ಎಲ್ಲಿ ಎಷ್ಟು ವೇಕೆನ್ಸೀಸ್ಗಳಿದಾವು, ನಿಮ್ಮ ಕಾಸ್ಟಿಗೆ ಎಷ್ಟು ವೇಕೆನ್ಸೀಸ್ಗಳಿದಾವೆ ಅಲ್ಲಿ. ಓಕೆ, ನೀವು ಹಾಕ್ತಿರ್ತಕ್ಕಂಥ GDS ಪೋಸ್ಟಿಗೆ ಅಲ್ಲಿ ವೇಕೆನ್ಸಿ ಇದೇನೋ ಇಲ್ಲೋ ನಿಮ್ಮ ಕಾಸ್ಟಿಗೆ, ಅದನ್ನ ನೋಡ್ಕೊಂಡ್ಬಿಟ್ಟು ಅರ್ಜಿಗಳನ್ನ ಸಲ್ಲಿಸ್ರಿ. ಓಕೆ, ಏನಾದ್ರೂ ನೀವು ಪ್ರಾಬ್ಲಮ್, ಯಾಕಂದ್ರೆ ಅರ್ಜಿಯನ್ನ ಸಲ್ಲಿಸುವುದಂತಂದ್ರೆ ಯಾವ ತರ ಹೋಗಿ ಅರ್ಜಿಗಳನ್ನ ಹಾಕ್ತಿರಪ್ಪ ಅಂತಂದ್ರೆ ನನ್ನ ಪ್ರಕಾರ ಸೊ ಗ್ರಾಮೀಣ ಡಾಕ್ ಸೇವಕ ಅಂತ 21,413 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ ಬಿಟ್ಟರ. ಓಕೆ, ಇವೆಲ್ಲ ನಮ್ಮ ಕರ್ನಾಟಕಕ್ಕಲ್ರಿ, ಆಲ್ ಓವರ್ ಇಂಡಿಯಾದಾಗ 21,413 ಹುದ್ದೆಗಳಿವು. ನೀವು ಅನ್ಕೊಂಡಿರೋ ಹಾಗೆ ನಮ್ಮ ಕರ್ನಾಟಕದಲ್ಲೇ ಇಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರ ಅಂತ ಹೇಳಿ ಯಾರು ಕೂಡ ಅನ್ಕೊಳಕ್ ಹೋಗ್ಬೇಡ್ರಿ. ಆಲ್ ಓವರ್ ಇಂಡಿಯಾದಲ್ಲಿ ಕರೆದಿರ್ತಕ್ಕಂಥ 21,413 ಹುದ್ದೆಗಳು ಮಾತ್ರ.
ಅದರಲ್ಲಿ ನಮ್ಮ ಕರ್ನಾಟಕಕ್ಕೂ ಕೂಡ ಡಿವೈಡಿಂಗ್ ಇರ್ತಾವೆ. ಕರ್ನಾಟಕದಲ್ಲಿ ಮತ್ತೆ ಜಿಲ್ಲೆಗಳಲ್ಲಿ ಕೂಡ ಡಿವೈಡಿಂಗ್ ಅನ್ನ ಮಾಡಿರ್ತಾರ. ಆದ ಕಾರಣಕ್ಕೋಸ್ಕರ ಯಾವುದೇ ಒಂದು ಅರ್ಜಿಗಳನ್ನ ಸಲ್ಲಿಸಬೇಕಾಗಿದ್ರೆ, ಸೊ ಆ PDF ಅನ್ನ ಒಂದ್ಸರಿ ಸ್ಟಡಿ ಮಾಡ್ಕೊಡ್ರಿ. ಸೊ ನೀವು ಒಂದು ರಫ್ ಶೀಟ್ ನಲ್ಲಿ ಆದ್ರೂ ಬರ್ಕೊಡ್ರಿ. ಓಕೆ, ನಾನು ಈ ಡಿಸ್ಟಿಕ್ಕಿಗೆ ಇಲ್ಲಿ ನಮ್ಮ ಕಾಸ್ಟಿಗೆ ಇಷ್ಟು ಹುದ್ದೆಗಳಿದಾವು, ನಾನು ಇದು ಪರ್ಸೆಂಟೇಜ್ ಇದೆ, ಪರ್ಸೆಂಟೇಜ್ ಮುಖಾಂತರಪ್ಪ ಅಂದ್ರೆ, ಸೊ ಇಷ್ಟು ಪರ್ಸೆಂಟೇಜ್ ಇದೆಯಪ್ಪ ಅಂದ್ರೆ ಆ ಪರ್ಸೆಂಟೇಜ್ ಮುಖಾಂತರ ನಾನು ಇಷ್ಟು ಪರ್ಸೆಂಟೇಜ್ ನಂದು ಕೂಡ ಇದೆ. ಸೊ ನಾನು ಇಲ್ಲಿ ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಇದೆ. ಸೊ ನಾನು ಆರನೇ ಲಿಸ್ಟಿಗೆ ಆದ್ರೂ ಆಗಬಹುದಲ್ಲ. ಓಕೆ, ಫಸ್ಟ್ನೇ ಲಿಸ್ಟ್ ಆಗಲಿಲ್ಲ ಆದ್ರೂ ಸೆಕೆಂಡ್, ಥರ್ಡ್, ಫೋರ್ತ್, ಮೊದಲಿಗೆ ಮೂರು ಅಥವಾ ನಾಲ್ಕು ಲಿಸ್ಟ್ ಆದ್ರೆ ಲಾಸ್ಟ್ ಆಗಿತ್ತು. ಈ ಹಿಂದಿನ ಬ್ಯಾಚ್ ನಲ್ಲಿ ಆರು ಲಿಸ್ಟ್ ಗಳನ್ನ ಬಿಟ್ಟಿದ್ದಾರೆ. ಟೋಟಲ್ ಎಷ್ಟಪ್ಪ ಅಂದ್ರೆ ಆರು ಲಿಸ್ಟ್ ಗಳನ್ನ ಬಿಟ್ಟಿದ್ದಾರೆ. ಆದ ಕಾರಣಕ್ಕೋಸ್ಕರ ಆರು ಲಿಸ್ಟ್ ಬಿಟ್ಟರು ಕೂಡ ಬರೇ ಒಂದು ಮಾರ್ಕ್ಸ್ ಕೂಡ ಮಾತ್ರ ಸರಿದಿದೆ. ಪ್ರತಿ ಒಂದರಲ್ಲಿ ಕೂಡ ಒಂದು ಮಾರ್ಕ್ಸ್ ಬರೀ 0.5, 0.2, 0.3 ಈ ತರ ಕಟ್ ಆಫ್ ಕಡಿಮೆ ಆಗ್ತಾ ಬಂದಿದೆ. ಬಟ್ ಮಾರ್ಕ್ಸ್ ಪ್ರಕಾರ 5 ಮಾರ್ಕ್ಸ್, 2 ಮಾರ್ಕ್ಸ್, 3 ಮಾರ್ಕ್ಸ್ ಯಾವತ್ತೂ ಕಟ್ ಆಫ್ ಸರ್ದಿಲ್ಲ. ಯಾಕಪ್ಪ ಅಂದ್ರೆ ಅಷ್ಟು ಹೆವಿ ಕಾಂಪಿಟೇಷನ್ ಆಗ್ತಾ ಇದೆ. ಪರ್ಸೆಂಟೇಜ್ ಮುಖಾಂತರ ಅಂದ ತಕ್ಷಣ ಎಲ್ಲರದು ಕೂಡ ಈ ಸರಿ ಪರ್ಸೆಂಟೇಜ್ ಇದೆ. ಮತ್ತೆ ಹೋದ್ ಸರಿ ಉಳ್ಕೊಂಡವರು ಮತ್ತೆ ಅವ್ರಿಗೆ ಈ ಪೋಸ್ಟ್ಗಳು ಸಿಗ್ತಾ ಇರ್ತಾವೆ. ಓಕೆ, ಇದು ಕನ್ಫರ್ಮ್ ಆಗಿ ನಿಮ್ಮ SSLC percentage ಮುಖಾಂತರನೇ ಅಪ್ಲಿಕೇಶನ್ ಫೈನಲಿ ನಿಮ್ದು ಸೆಲೆಕ್ಷನ್ ಆಗುತ್ತಾ. ಸೊ ನೋಡ್ಕೊಂಡ್ಬಿಟ್ಟು ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಓಕೆ, ನಂದು ಕಡಿಮೆ ಪರ್ಸೆಂಟೇಜ್, ನಾನು ಎಲ್ಲಿ ಹಾಕಬೇಕು ಅಂತ ಹೇಳಿ ವಿಚಾರ ಮಾಡಿಬಿಟ್ಟು ಈ ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಓಕೆ, ಇದರಲ್ಲಿ ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ಗಳಿದ್ರೆ, ಇನ್ನೂ ಏನಾದರೂ ಇದರಲ್ಲಿ ಕನ್ಫ್ಯೂಷನ್ ಆಗ್ತಾ ಇತ್ತಪ್ಪ ಅಂತಾರೆ, ಓ ಕೆಳಗಡೆ ಕೊಟ್ಟಿರ್ತಕ್ಕಂಥ ಕಮೆಂಟ್ ಸೆಕ್ಷನ್ ನಲ್ಲಿ ಕಮೆಂಟ್ ಹಾಕ್ರಿ. ಓಕೆ, ಈ PDF ಅನ್ನ ನೀವು ಒಂದ್ಸರಿ ಚೆಕ್ ಅನ್ನ ಮಾಡ್ಕೊಂಡ್ಬಿಟ್ಟು ಇದರ ಮಾಹಿತಿಯನ್ನ ಪಡೆದುಕೊಳ್ಳುತ್ತೀನಿ ಅನ್ಕೊಳ್ತಿದ್ರೆ, ಸೊ ಇದು ಒಂದೇ ಅಲ್ಲ, ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಯಾವುದೇ ಒಂದು ಪ್ರೈವೇಟ್ ಜಾಬ್ಗೆ ತಯಾರಿಯನ್ನ ಮಾಡ್ತಾ ಇದ್ರಪ್ಪ ಅಂದ್ರೆ, ಸೊ ಇವತ್ತು ಪರ್ಸೆಂಟೇಜ್ ಎಲ್ಲ CET ಮುಖಾಂತರ ಎಕ್ಸಾಮ್ ಅನ್ನ ನಡೆಸ್ತಾ ಇದಾರೆ. ಸೊ ಅದು ನಾನು 10th ಮುಗಿದಿದೆ, ನಾನು 10th ಮೇಲೆ ಯಾವ್ದಾದ್ರು ಒಂದು ಜಾಬ್ ಅನ್ನ ಪಡೆದುಕೊಳ್ಬೇಕಂತ ನಿಮ್ದೇನಾದ್ರೂ ಆಸೆ ಇತ್ತಪ್ಪ ಅಂದ್ರೆ, ಸೊ ಈಗಾಗ್ಲೇನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಅನ್ನ ಮಾಡ್ಕೊಡ್ರಿ. ಓಕೆ, ಎಲ್ಲ ವಾಟ್ಸ್ಆಪ್ ಗ್ರೂಪ್ ಆಯ್ತು, Telegram, Instagram ID ಪ್ರತಿ ಒಂದರಲ್ಲಿ ಕೂಡ ನೀವು ಹಾಕ್ಲಿಲ್ಲ ಅಂದ್ರು, ಸೊ ನಿಮ್ಮ ಫ್ರೆಂಡ್ಸ್ಗೆ ಆದ್ರೂ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ ನಾಲೆಜ್ ಇರೋದಿಲ್ಲ, ಜಸ್ಟ್ 10th pass ಆಗಿರ್ತಾರ, ಸೆಕೆಂಡ್ PUC study ಮಾಡ್ತಾ ಇದಾರೆ ಅಥವಾ ಡಿಗ್ರಿ ಸ್ಟಡಿ ಮಾಡ್ತಾ ಇರ್ತಾರ, ಜಾಬಿನ ಬಗ್ಗೆ ನಾಲೆಜ್ ಕೂಡ ಇರೋದಿಲ್ಲ. ನಿಮ್ಗೇನಾದ್ರೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಿತ್ತಪ್ಪ ಅಂದ್ರೆ, ಸೊ ಗೊತ್ತಿರ್ಲಿಲ್ಲ ಅಂದ್ರು, ಸೊ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿದ್ರೆ ಅವ್ರಿಗೆ ಕೂಡ ಹೆಲ್ಪ್ಫುಲ್ ಆಗುತ್ತಾ, ಅವ್ರಿಗೆ ಅದು ಈ ಜಾಬ್ ಅನ್ನ ಪಡೆದುಕೊಳ್ಳುವಂತ ಚಾನ್ಸಸ್ ಇರ್ತದ. ಶೇರ್ ಮಾಡ್ಕೊಳ್ರಿ. ಕೆಳಗಡೆ ಕೊಟ್ಟಿರ್ತಕ್ಕಂಥ ಏನ್ ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ಕೊಂಡ್ರೆ, ಸೊ ನಾನು ಇವತ್ತೇ ಅಥವಾ ನಾಳೆ ನಿಮ್ಗೆ ಇದನ್ನ ಯಾವ ತರ ನೀವು ಅಪ್ಲಿಕೇಶನ್ ಅನ್ನ ಹಾಕಬೇಕು, ಸೊ ಅರ್ಜಿಯನ್ನ ಸಲ್ಲಿಸುವಾಗ ಏನೆಲ್ಲ ಮಿಸ್ಟೇಕ್ಸ್ ಗಳನ್ನ ಮಾಡ್ತೀರಿ ಅನ್ನೋದು ಕೂಡ ನಾನು ಇನ್ನೆರಡು ದಿನದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ವೇಟ್ ಮಾಡಿ, ಯಾವ ತರ ಹಾಕಬೇಕು, ಏನೆಲ್ಲ ಹಾಕಬೇಕು ಇದರಲ್ಲಿ, ಸೊ ನೆಕ್ಸ್ಟ್ ನೀವು ಯಾವ ಡಿಸ್ಟಿಕ್ಕಿಗೆ ಅಪ್ಲೈ ಮಾಡಿದ್ರೆ ಬೆಟರು ಅಂತ ಹೇಳಿ ಆ ಮಾಹಿತಿಯನ್ನು ಕೊಡಾಕ ನಾನು 100% ಟ್ರೈ ಮಾಡ್ತೀನಿ. ವೇಟ್ ಮಾಡ್ತಾ ಇರಿ. ಕೆಳಗಡೆ ಕೊಟ್ಟಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡ್ರೆ ನಾವು ಕೊಡ್ತಿರ್ತಕ್ಕಂಥ ಡೈಲಿ ಇನ್ಫಾರ್ಮೇಶನ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾನೆ ಇರ್ತದೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.